Cervical vertigo ಅಂದ್ರೆ ಕತ್ತಿನ ಕಾರಣದಿಂದಾಗಿ ಬರೋ ತಲೆ ಸುತ್ತು. ಕತ್ತಿಗೆ ಪೆಟ್ಟು ಬಿದ್ದಾಗ ಅಥವಾ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಆದಾಗ, ಕತ್ತಿನ ಮೂಳೆಗಳು ಸವಕಲಾದಾಗ ನಿಮಗೆ ತಲೆ ಸುತ್ತು ಮತ್ತೆ ಕತ್ತಿನ ನೋವು ಎರಡೂ ಒಟ್ಟಿಗೆ ಬರಬಹುದು. ಇದನ್ನ ಸರ್ವೈಕಲ್ ವರ್ಟಿಗೋ ಅಂತೀವಿ. ಈ ರೋಗದಲ್ಲಿ ಬಹಳಷ್ಟು ಕೇಸಸ್ಗಳಲ್ಲಿ ರೋಗಿಗೆ ಸಂತುಲನೆ ಅಥವಾ ಬ್ಯಾಲೆನ್ಸ್ನಲ್ಲಿರೋದು ಕಷ್ಟ ಆಗಬಹುದು. ವರ್ಟಿಗೋ ಮತ್ತು ಸರ್ವೈಕಲ್ ವರ್ಟಿಗೋ ಮಧ್ಯ ವ್ಯತ್ಯಾಸ ಏನು? ವರ್ಟಿಗೋದಲ್ಲಿ ನೀವು ಓಡಾಡದೇ ಇದ್ದಾಗಲೂ ನಿಮಗೆ ತಲೆಸುತ್ತು ಬರಬಹುದು. ಸರ್ವೈಕಲ್ ವರ್ಟಿಗೋದಲ್ಲಿ ಒಂದು ವಿಶಿಷ್ಟ ರೀತಿಯ ತಲೆಸುತ್ತು. ಈ ತಲೆಸುತ್ತು ಬರೋದು ಕತ್ತಿನ ನೋವಿಗೆ ಸಂಬಂಧ ಇರುತ್ತೆ. ಇದರಲ್ಲಿ ನೀವು ಕತ್ತಿನ ಪೊಸಿಷನ್ ಚೇಂಜ್ ಮಾಡಿದರೆ ಆಗ ನಿಮಗೆ ತಲೆಸುತ್ತು ಬರಬಹುದು. ಸರ್ವೈಕಲ್ ವರ್ಟಿಗೋ ಯಾರಿಗೆ ಆಗಬಹುದು? ಬಲವಾದ ತಲೆಯ ಇಂಜುರಿ ಆದಂತಹ ರೋಗಿಗಳಿಗೆ ಅಥವಾ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಇರುವಂಥವ್ರಿಗೆ ಅಥವಾ ಸರ್ವೈಕಲ್ ಡಿಸ್ಕ್ ಪ್ರೊಲ್ಯಾಪ್ಸ್ ಇದ್ರೆ, ವಿಪ್ಲಾಶ್ ರೀತಿಯ ಇಂಜುರಿ ಆಗಿದ್ದಂತಹ ವ್ಯಕ್ತಿಗಳಿಗೆ. ಸರ್ವೈಕಲ್ ವರ್ಟಿಗೋದ ಲಕ್ಷಣಗಳು ಏನು? ಸರ್ವೈಕಲ್ ವರ್ಟಿಗೋದಲ್ಲಿ ಸಾಧಾರಣವಾಗಿ ತಲೆ ಸುತ್ತೋದು, ಬ್ಯಾಲೆನ್ಸ್ ಮಾಡೋಕ್ಕೆ ಕಷ್ಟ ಆಗೋದು, ವಾಂತಿ ಬರೋ ಹಾಗಾಗೋದು, ಕತ್ತು ನೋವುದು ಅಥವಾ ಕತ್ತಿನಲ್ಲಿ ಸ್ಟಿಫ್ನೆಸ್ ಬರೋದು, ಜೊತೆಗೆ ತಲೆನೋವು, ಈ ರೀತಿಯ ಲಕ್ಷಣಗಳಿರುತ್ತೆ. ಸರ್ವೈಕಲ್ ವರ್ಟಿಗೋದ ಲಕ್ಷಣಗಳು ವೆಸ್ಟಿಬ್ಯುಲಾರ್ ಡಿಸಾರ್ಡರ್ ರೋಗದ ಲಕ್ಷಣಗಳ ತರಾನೇ ಇರುತ್ತೆ. ಜೊತೆಗೆ ವೆಸ್ಟಿಬ್ಯುಲಾರ್ ನ್ಯೂರೈಟಿಸ್, ಲ್ಯಾಬ್ರಿಂಥೈಟಿಸ್ ಅಥವಾ ಬಿನೈನ್ ಪ್ಯಾರಾಕ್ಸಿಸ್ಮಲ್ ಪೊಸಿಷನಲ್ ವರ್ಟಿಗೋ ಅಂದರೆ ಬಿಪಿಪಿವಿ ಅಥವಾ ಅಕೋಸ್ಟಿಕ್ ನ್ಯೂರೋಮಾ, ಈ ರೋಗದಲ್ಲಿ ಈ ತರಹ ಲಕ್ಷಣಗಳನ್ನು ಕೂಡ ಕಾಣಬಹುದು. ಇದೇ ಕಾರಣಕ್ಕೆ ನಿಮ್ಮ ಡಾಕ್ಟರ್ ಡಯಾಗ್ನೋಸ್ ಮಾಡೋಕ್ಕೆ ಮೊದಲು ಬೇರೆ ರೋಗಗಳು ಅಲ್ಲ ಅಂತ ಖಚಿತಪಡಿಸಿಕೊಳ್ಳೋದು ತುಂಬಾ ಅವಶ್ಯಕ. ಸರ್ವೈಕಲ್ ವರ್ಟಿಗೋ ಅಂದ್ರೆ ಏನು? ಸರ್ವೈಕಲ್ ವರ್ಟಿಗೋಗೆ ಬಹಳಷ್ಟು ಕಾರಣಗಳಿವೆ. ಅದರಲ್ಲಿ ಮುಖ್ಯವಾದ್ದು ಕತ್ತಿಗೆ ಆಗೋ ಇಂಜುರಿ, ತಲೆಗಾಗೋ ಇಂಜುರಿ, ಜೊತೆಗೆ ಸರ್ವೈಕಲ್ ಡಿಸ್ಕ್ಗೆ ಆಗುವಂತಹ ಇಂಜುರಿಗಳು. ಆಮೇಲೆ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಅಂದ್ರೆ ಒಂದು ರೀತಿಯ ಆರ್ಥರೈಟಿಸ್, ಅಬ್ನಾರ್ಮಲ್ ಪೋಸ್ಚರ್ ಅಂದ್ರೆ ಕಷ್ಟವಾದ ಒಂದು ಪೊಸಿಷನ್ನಲ್ಲಿ ಕೂತ್ಕೊಳ್ಳೋದು ಅಥವಾ ಮಲಕ್ಕೊಳ್ಳೋದು, ಇದರಿಂದ ಕೂಡ ಸರ್ವೈಕಲ್ ವರ್ಟಿಗೋ ಆಗಬಹುದು. ಸರ್ವೈಕಲ್ ವರ್ಟಿಗೋನ ಹೇಗೆ ಡಯಾಗ್ನೋಸ್ ಮಾಡಲಾಗುತ್ತೆ? ಸರ್ವೈಕಲ್ ವರ್ಟಿಗೋ ಬೇರೆ ಅನೇಕ ರೋಗಗಳ ತರಹ ಕಾಣಬಹುದು. ಉದಾಹರಣೆಗೆ B P P V, benign paroxysmal positional vertigo, ಅಥವಾ ಸೆಂಟ್ರಲ್ ವರ್ಟಿಗೋ ಅಥವಾ ವೆಸ್ಟಿಬ್ಯುಲರ್ ನ್ಯೂರೈಟಿಸ್. ಈ ಎಲ್ಲ ರೋಗಗಳು ಟೆಸ್ಟ್ಗಳು ಮಾಡಿ ಡಯಾಗ್ನೋಸಿಸ್ ಮೂಲಕ ರೂಲ್ ಔಟ್ ಆಗಿರಬೇಕು. ಇದಕ್ಕೆ ಬೇಕಾದ ಟೆಸ್ಟ್ಗಳು ಯಾವುವು? ಸಾಧಾರಣವಾಗಿ ಎಂಆರ್ಐ ಬ್ರೈನ್ ಮತ್ತು ಮೆದುಳಿನ ಆಂಜಿಯೋಗ್ರಫಿ, ಬೆನ್ನುಹುರಿಯ X-ray, vertebral Doppler ultrasound, vertebral angiography ಮತ್ತು ವೆಸ್ಟಿಬ್ಯುಲರ್ ಅಪಾರಟಸ್ಗಳ ಟೆಸ್ಟ್ಗಳು. ಈ ರೋಗ ನಿರ್ಣಯಕ್ಕೆ ಈ ರೀತಿ ಟೆಸ್ಟ್ಗಳನ್ನು ಮಾಡಲಾಗುತ್ತೆ. ಈ ಸರ್ವೈಕಲ್ ವರ್ಟಿಗೋಗೆ ಹೇಗೆ ಚಿಕಿತ್ಸೆ ಕೊಡಲಾಗುತ್ತೆ? ಸಾಧಾರಣವಾಗಿ ಫಿಸಿಯೋಥೆರಪಿ ಮತ್ತು ವೆಸ್ಟಿಬ್ಯುಲರ್ ರಿಹ್ಯಾಬಿಲಿಟೇಷನ್ ಎಕ್ಸರ್ಸೈಸ್, ಔಷಧೋಪಚಾರ ಇವೆಲ್ಲವೂ ಇದರ ಚಿಕಿತ್ಸೆಯಲ್ಲಿ ಒಳಗೊಳ್ಳುತ್ತೆ. ಒಬ್ಬ ಒಳ್ಳೆ ಫಿಸಿಯೋಥೆರಪಿಸ್ಟ್ ನಿಮಗೆ ಟ್ರೈನಿಂಗ್ ಕೊಡಬಹುದು. ಈ ಲಕ್ಷಣಗಳನ್ನು ಕಡಿಮೆ ಮಾಡೋಕ್ಕೆ ನಿಮಗೆ ಸ್ಟ್ರೆಚಿಂಗ್ ಮತ್ತು ವ್ಯಾಯಾಮ ಹೇಳ್ಕೊಡ್ಬಹುದು. ಇದರಿಂದ ಸರ್ವೈಕಲ್ ವರ್ಟಿಗೋದ ಲಕ್ಷಣಗಳು ಸುಧಾರಿಸಬಹುದು. ಆದರೆ ಕೆಲವೊಮ್ಮೆ ಈ ವ್ಯಾಯಾಮ ಮಾಡಿನೂ ತಲೆಸುತ್ತು ಕಡಿಮೆ ಆಗೋಲ್ಲ. ಆಗ ವೆಸ್ಟಿಬ್ಯುಲರ್ ಪುನರ್ವಸತಿ ಅಂದರೆ ವೆಸ್ಟಿಬ್ಯುಲರ್ ರಿಹ್ಯಾಬಿಲಿಟೇಷನ್ ಇದರ ಕೆಲವು ಎಕ್ಸರ್ಸೈಸ್ಗಳನ್ನು ಮಾಡಿಸಲಾಗುತ್ತೆ.
ಉದಾಹರಣೆಗೆ ಕಣ್ಣುಗಳ ಮೂಮೆಂಟ್ ಅಥವಾ ಕತ್ತಿನ ಮೂಮೆಂಟ್ಗಳು. ಇದರ ಜೊತೆಗೆ ಕೆಲವು ಮಸಲ್ ರಿಲ್ಯಾಕ್ಸೇಷನ್, ಸ್ನಾಯುಗಳ ಸ್ಟಿಫ್ನೆಸ್ ಅನ್ನ ಕಡಿಮೆ ಮಾಡೋಕೆ ಮಸಲ್ ರಿಲ್ಯಾಕ್ಸೆಂಟ್ಸ್ ಬೇಕು. ನೋವನ್ನು ಕಡಿಮೆ ಮಾಡೋಕೆ ಪೇನ್ ರಿಲೀವರ್ಸ್ನ ಕೊಡಲಾಗತ್ತೆ. ತಲೆ ಸುತ್ತು ಕಡಿಮೆ ಮಾಡೋಕೆ ಕೆಲವು ಔಷಧಿಗಳನ್ನ ಕೊಡ್ತಾರೆ. ಸರ್ವೈಕಲ್ ವರ್ಟಿಗೋಗೆ ಯಾವ ಡಾಕ್ಟರ್ ಚಿಕಿತ್ಸೆ ಕೊಡ್ತಾರೆ? ಸಾಧಾರಣವಾಗಿ ನ್ಯೂರಾಲಜಿಸ್ಟ್ ಅಥವಾ ನ್ಯೂರೋಸರ್ಜನ್ ಡಾಕ್ಟರ್ಗಳು ಈ ರೋಗಕ್ಕೆ ಚಿಕಿತ್ಸೆ ಕೊಡ್ತಾರೆ. ಸರ್ವೈಕಲ್ ವರ್ಟಿಗೋ ಎಷ್ಟು ದಿನ ಇರಬಹುದು? ಸರ್ವೈಕಲ್ ವರ್ಟಿಗೋದ ಅಟ್ಯಾಕ್ ಬಂದಾಗ ಕೆಲವು ನಿಮಿಷದಿಂದ ಕೆಲವು ಗಂಟೆಗಳ ತನಕ ಅದು ಇರಬಹುದು. ಈ ರೋಗ ಬಹಳಷ್ಟು ವರ್ಷಗಳು ಕೂಡ ಇರಬಹುದು. ಕೆಲವೊಮ್ಮೆ ಚಿಂತೆ, ಸ್ಟ್ರೆಸ್, ಟೆನ್ಷನ್ನಿಂದ ಆಗುತ್ತೆ. ಈ ಯಾವುದೇ ಕಾರಣದಿಂದ ಸರ್ವೈಕಲ್ ವರ್ಟಿಗೋದ ಅಟ್ಯಾಕ್ ಆದರೆ ಅದು ಮತ್ತೆ ಮತ್ತೆ ಕೂಡ ಆಗ್ತಾ ಇರ್ಬೋದು ಆ ರೋಗಿಗೆ. ಈ ರೀತಿಯ ರೋಗಿಗಳಿಗೆ ಡಾಕ್ಟರ್ ಲಾಂಗ್ ಟರ್ಮ್ ಟ್ರೀಟ್ಮೆಂಟನ್ನು ಕೊಡಬೇಕಾಗತ್ತೆ. ಇದರ ಸಾರಾಂಶ, ಸರ್ವೈಕಲ್ ವರ್ಟಿಗೋ ಯಾವ ರೀತಿಯ ರೋಗ ಅಂದರೆ ಇದರಲ್ಲಿ ರೋಗಿಗೆ ತಲೆ ಸುತ್ತು ಜೊತೆಗೆ ಕತ್ತು ನೋವು ಎರಡೂ ಕೂಡ ಒಟ್ಟಿಗೆ ಬರುತ್ತೆ. ಬೇರೆ ರೋಗಗಳನ್ನ ರೂಲ್ ಔಟ್ ಮಾಡಕ್ಕೆ ಅಂತ ಕೆಲವು ಟೆಸ್ಟ್ಗಳನ್ನ ಮಾಡಲಾಗತ್ತೆ. ಈ ರೋಗಕ್ಕೆ ಚಿಕಿತ್ಸೆ ಕೊಡೋ ಡಾಕ್ಟರ್ಗಳು ಅಂದ್ರೆ ನ್ಯೂರಾಲಜಿಸ್ಟ್ ಅಥವಾ ನ್ಯೂರೋಸರ್ಜನ್. ಚಿಕಿತ್ಸೆಯ ವಿಧಾನ ನಿರ್ಧಾರ ಆದ ಮೇಲೆ ಆ ರೋಗಿಗೆ ಚಿಕಿತ್ಸೆಯನ್ನ ಬಹಳಷ್ಟು ದಿನಗಳು, ಕೆಲವೊಮ್ಮೆ ತಿಂಗಳುಗಳು ಕೂಡ ಕೊಡಬೇಕಾಗಬಹುದು.